Hi, hi brother, ನಮಸ್ತೆ ನಿಮಗೂ ಕೂಡ. ಊಟ ಆಯಿತಾ? ಹೇಗಿದ್ದೀರಾ? ಊಟ ಆಯಿತು, ನಿಮ್ದಾಯ್ತಾ ಬ್ರದರ್? ನೀವು ಹೇಗಿದ್ದೀರಾ? ನಂದು ರೈಸ್ ಆ್ಯಂಡ್ ಸಾಂಬಾರ್. ನಿಮ್ದೇನು ಊಟ ನಾಯಕ್ ಬ್ರದರ್ದು? Like done, thank you so much, brother, thank you. Welcome to my live, brother, thank you so much ಲೈವ್ಗೆ join ಆಗೋಕ್ಕೆ. ಹೇಗಿದ್ದೀರಾ? ನಂದು ಊಟ ಆಯಿತು. ಹೌದಾ? ಓಕೆ, ಏನು ಊಟ ಮಾಡಿದ್ರಿ ನೀವು? ನಾವು ಸೂಪರ್. ಓಕೆ, ಓಕೆ, ಸೂಪರಾ ನೀವು? <laughs> ಓಕೆ ಓಕೆ ಅಂದಿದ್ದಾರೆ. ಮತ್ತೆ ಬ್ರದರ್, ಏನು ಸಮಾಚಾರ?
ವಾಯ್ಸ್ ಕೇಳ್ತಾ ಇಲ್ಲ ನೋಡಿ. ಹೌದಾ? ಕೇಳಿಸ್ತಾ ಇಲ್ವಾ? ವಾಯ್ಸ್ ಕೇಳಿಸ್ತಾ ಇಲ್ವಾ? ಇವಾಗ ಕೇಳಿಸ್ತಾ ಇದೆಯಾ? ವಾಯ್ಸ್ ಕೇಳ್ತಾ ಇಲ್ಲ ನೋಡಿ. ಓಕೆ ಬ್ರದರ್, ಇವಾಗ ಕೇಳಿಸ್ತಾ ಇದೆಯಾ ವಾಯ್ಸ್ ನಂದು? ಈಗ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಇಟ್ಕೊಂಡೆ, ಡೌನ್ ಆಗಿತ್ತದು. ವಾಯ್ಸ್ ಕೇಳಿಸ್ತಾ ಇದೆಯಾ? Welcome, welcome, welcome. <laughs> Okay, okay. First like ಕೊಟ್ಟಿದ್ದಾರೆ ನಮ್ಮ ಸರಳ ಜೀವಿ ನಾಯಕ್ ಬ್ರದರ್. ಹಾಗೆ ಒಬ್ಬರಿದ್ದಾರೆ, ಯಾರಿದ್ದೀರಾ ಕಮೆಂಟ್ ಹಾಕಿ. Dachu Kitchen ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನೇರ ಪ್ರಸಾರದ ಮಾತುಕತೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತನ ಕೊಡ್ತಾ ಇದ್ದೀನಿ. Thank you so much. ಯಾರಿದ್ದೀರಾ ಹೇಳಲಿ ಕಮೆಂಟ್ ಹಾಕಿ ಮಾತಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಹಾಗೆ ಲೈಕ್ ಕೊಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಿಸ್ ಮಾಡದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ವಾಯ್ಸ್ ಆಫ್ ಮಾಡಿದ್ದೀರಾ? ಇಲ್ಲ ಇಲ್ಲ, ವಾಯ್ಸ್ ಆಫ್ ಮಾಡಿಲ್ಲ. ಇವಾಗ ಕೇಳಿಸುತ್ತಾ ನಿಮಗೆ? ವಾಯ್ಸ್ ಕೇಳಿಸ್ತಿದ್ಯಾ? ವಾಯ್ಸ್ ಆಫ್ ಮಾಡಿದ್ದೀರಾ? ಇಲ್ಲ ಇಲ್ಲ, ಫುಲ್ ಇದೆ, ವಾಯ್ಸ್ ಇದೆ, ಸೌಂಡ್ ಇಟ್ಟಿದ್ದೀನಿ ನಾನು. ಏನು ಹೇಳ್ತಾ ಇದ್ದೀರಾ? ಒಂದು ಕೇಳ್ತಾ ಇಲ್ಲ. ಹೌದಾ? Okay okay. ಇವಾಗ ಕೇಳಿಸ್ತಾ ಇದೆಯಾ ಬ್ರದರ್ ನಿಮಗೆ? ವಾಯ್ಸ್ ಕೇಳಿಸ್ತಿದ್ಯಾ?
ಇವಾಗ ಕೇಳಿಸ್ತಾ ಇದೆಯಾ ನೋಡಿ, ಕಮೆಂಟ್ ಹಾಕಿ. ಸರಿ ಬಿಡಿ, ಏನಾದರೂ ಮಾಡಿ. ಹೌದಾ, ಕೇಳಿಸ್ತಾ ಇದೆಯಾ ಇವಾಗ? ವಾಯ್ಸ್ ಕೇಳಿಸ್ತಿದ್ಯಾ? PR recordings ಅವ್ರು ಬಂದರು, ಹಾಯ್ ಸಿಸ್ ಅಂತ. ಹಾಯ್ ಹಾಯ್ ರೆಕಾರ್ಡಿಂಗ್ಸ್ ಅವರೇ, welcome to my live. ಹೇಗಿದ್ದೀರಾ? ಊಟ ಆಯಿತಾ? ನಂದು ಊಟ ಆಯಿತು, ನಿಮ್ದು ಆಯಿತಾ ಊಟ? Thank you ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ವಾಯ್ಸ್ ಕೇಳಿಸ್ತಾ ಇದೆಯಾ ಇವಾಗ? ಈಗ ನೋಡಿ, ವಾಯ್ಸ್ ಕೇಳಿಸ್ತಿದೆಯೇನಾ? ಮ್ಯೂಟ್ ಆಗಿದೆ ನೋಡಿ. ಮ್ಯೂಟ್ ಆಗಿದೆ ಇಲ್ಲ, ಫುಲ್ ಇಟ್ಟಿದ್ದೆ, ಆನ್ ಇದೆ, ಮ್ಯೂಟ್ ಇಲ್ಲ, ಆನ್ ಇದೆ ನೋಡಿ, ಸೌಂಡ್ ಇಟ್ಟಿದ್ದೀನಲ್ವಾ? ಈಗ ಕೇಳಿಸುತ್ತಾ ನೋಡಿ, ಕೇಳಿಸ್ತಾ ಇದೆಯಾ ವಾಯ್ಸ್ ಈಗ? ಕೇಳಿಸ್ತಾ ಇದ್ರೆ ಕಮೆಂಟ್ ಹಾಕಿ, ಮ್ಯೂಟ್ ಆಗಿದೆಯಾ ಯಾವುದು ನೋಡೋಣ. ಮುಮ್ತಾಜ್ ಜಮಾಲ್ ಅವ್ರು ಬಂದರು, ಹಾಯ್ ಅಂತ. ಹಾಯ್ ಮುಮ್ತಾಜ್ ಅವರೇ, ಹೇಗಿದ್ದೀರಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Thank you so much. Welcome to my live. ಹೇಗಿದ್ದೀರಾ? ಊಟ ಆಯ್ತಾ ನಿಮ್ಮದು? ವಾಯ್ಸ್ ಕೇಳಿಸ್ತಾ ಇದ್ರೆ ಕಮೆಂಟ್ ಹಾಕಿ, ಕೇಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು.
ಹಾಯ್ ಹಾಯ್ ಸಿದ್ದು ಅವರೇ, ಹೇಗಿದ್ದೀರಾ? Welcome to my ಶುಭ ಮಧ್ಯಾಹ್ನ ತಮಗೂ ಕೂಡ. Good afternoon. Thank you ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯ್ತಾ Siddu? Fourth like done. Thank you, thank you so much. ಹೇಗಿದ್ದೀರಾ? ಸಿದ್ದು ಅವರೇ, ಊಟ ಆಯ್ತಾ ನಿಮ್ಮದು? ಊಟ ಆಯ್ತಾ? ನಂದು ಊಟ ಆಯಿತು, ನಿಮ್ದು ಆಯ್ತಾ? ಏನು ಊಟ ಮಾಡಿದ್ರಿ ಸಿದ್ದು ಅವರು? ಏನು ಊಟ ಇವತ್ತು? ಏನು ಸ್ಪೆಷಲ್ ಇವತ್ತು? ಸ್ಯಾಟರ್ಡೆ ಅಲ್ವಾ?
ಕೇಳಿಸ್ತಿದ್ಯಾ ಸಿದ್ದು ಮಾತಾಡ್ತಾ ಇರೋದು? ವಾಯ್ಸ್ ಕೇಳಿಸ್ತಿದ್ಯಾ? ವಾಯ್ಸ್ ಇಲ್ವಾ?